ತರಲ್ಲ ತಿಳ್ಕೊರಿ, ಪ್ರತಿಯೊಬ್ಬರು ವಿಚಾರ ಮಾಡ್ರಿ.
ಎರಡು ಅಮಸಿದಾಗೆ ಒಳ್ಳೇದಾಗ್ಯದ್ರಿ.
ಇದು ಮಾಡಿರುವಂತದ್ದು ಎಲ್ಲಾ ಷಡ್ಯಂತ್ರ. 100 ಸಲ ಹೇಳೋಣ, ರಿಪೀಟ್ ಮಾಡ್ತೀನಿ. ಇದಕ್ಕ ಯಾಕೆ ಇದು ಹೇಳಕತ್ತೀನಿ ಅಂತಂದ್ರ, ಕೆಲವೊಂದಿಷ್ಟು ಮಂದಿಗೆ ರಶೀದ್ ಮುತ್ಯನ ಬಳಿ ಕೆಲಸ ಆಗತ್ತೆ, ಇಂದ ನಾಳೆ ನಾವು ಅಂಗಡಿ ಬಂದ್ ಮಾಡ್ಕೊಂಡು ಓಡ್ಬೇಕಾತ ಇಟಂಗಿ ಬಟ್ಟಿ ಅಂತ ವಿಚಾರ ಮಾಡಕತ್ತಾರ. ಕೆಲಸ ಆಗಕತ್ತವ್ರಿ. ಗಂಡಸ್ ಮಗನ ಕಾಲರ್ ಹಾಡ್ ಕೆಲಸ ಮಾಡ್ಸಾಕತ್ತೀನಿ. ಯಾ ಮಗ ಇದ್ದಿದ್ ಇದ್ದಿದ್ ಹೇಳಿದ್ರ ಬ್ಯಾನೆ ಆಗ್ತದ. ಮೀಡಿಯಾದವ್ರು ಅಪೋಸಿಟ್, ಎಲ್ಲರೂ ಅಪೋಸಿಟ್ ಅದ್ರ ನಾನು ಮುಂದೆ ಏನ್ ಮಾಡ್ಬೇಕ್ರಿ?
ನಾವ್ ಇದೇವ್ರಿ ಎಲ್ಲರೂ, ನಾವ್ ಇದೇವ್ರಿ.
ನಿಮ್ಮಂತ ಮಕ್ಕಳ ಆಯ್ತು.
ದೇವ್ರ ಶಕ್ತಿ ಅದಾರ ನಿಮ್ ಕೈಯಾಗ. ಅವ್ರ ಮನುಷ್ಯರು ಏನ್ ಮಾಡಿದ್ರೆ ಏನೂ ಆಗಲ್ರಿ. ನೀವು ದೇವ್ರಿಗೆ ನೆನ್ಕೊಂತೀರಲ್ರಿ, ದೇವ್ರ ಶಕ್ತಿನಿಂದ ನಮ್ಮಂತವ್ರಿಗೆ ಇದು ಆಗ್ಯದ.
ಅಲ್ಲ, ಈಗ ಇದೇ ಸಾಮಾನ್ಯ.
ಜನರನ್ನು ಸುರಕ್ಷವಾಗಿ ನೋಡ್ಕೊಳ್ಳೋರೆ ಪೊಲೀಸರು ಅಂತ ಹೇಳ್ತೀವಿ ನಾವು. ಅವರೇ ಇಂಥ ಡೋಂಗಿ ಬಾಜುಗಳಿಗೆ ಸಪೋರ್ಟ್ ಮಾಡಿ ನಿಂತು ಬಿಟ್ಟರೆ ಜನರ ಸಮಸ್ಯೆ, ಊರಿನ ಸಮಸ್ಯೆ ಯಾರು ಬಗೆಹರಿಸುವಂಥದ್ದು? ಇಲ್ಲಿ ಎಲ್ಲ ಭಯದ ವಾತಾವರಣ ಆಗಬಾರ್ದು. ಈ ಮಾತು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಸೇಡಮಲ್ಲಿ ಇಮ್ದಾಪುರ ಅಂತ ಹಳ್ಳಿ ಬರ್ತದೆ. ಆ ಇಮ್ದಾಪುರಲ್ಲೂ ಸೇಮ್ ಇದೇ ಒಂದು ಥರ ಮುತ್ತೆ ಆಗಿದ್ದವ. ಅವ ಏನು ಮಾಡ್ತಿದ್ದ, ಯಾರು ದಾರು ಕೊಡ್ತಾರ, ಯಾರು ಸಿಗರೇಟ್ ಸೇಡ್ತಾರ ಅವ್ರಿಗೆ ಔಷಧ ಕೊಟ್ಟು ಮೂವರನ್ನು ಕೊಂದ. ಈಗಲೂ ಇದೇ ಸೆಂಟ್ರಲ್ ಜೈಲ್ದಾಗ ಅದಾನ ಅವನು. ನಾವು ಹೇಳ್ತಾ ಇರೋದು, ನಮ್ಮ ಭಾಗದ ಜನರು ಡಿಪ್ರೆಷನಲ್ಲಿ ಇರ್ತಾರ, ಯಾರ್ಯಾರು ಮಕ್ಕಳಾಗಲ್ಲ ಅವರು ಡಿಪ್ರೆಷನ್ ಇರ್ತಾರ. ಏನೋ ಔಷಧ ಒಂದು ಜಾಗದಲ್ಲಿ ಎರಡು ತಗೊಂಡು ಹೆಚ್ಚು ಕಮ್ಮಿ ಆಯಿತು, ಬ್ಯಾಲೆನ್ಸಿಂಗ್ ಔಟ್ ಆಯಿತು, ಸತ್ತು ಬಿಟ್ಟರೆ ಅದು ಜವಾಬ್ದಾರಿ ಯಾರು? ಅದು ಜವಾಬ್ದಾರಿ ಲಾಸ್ಟ್ ನೀವೇ ಅಲ್ಲ, ತಾವೇ ಅಲ್ಲ. ಎಲ್ಲರೂ ಪೊಲೀಸ್ ರಕ್ಷಣೆ ನಾವು ಕಂಪ್ಲೇಂಟ್ ಕೊಟ್ಟ ಮೇಲೂ ಯಾರು ನಾಳೆ ಸತ್ತು ಬಿಟ್ಟರೆ ನಾವು ನಾಳೆ ಅಲಿಗೇಷನ್ ನಿಮ್ಮ ಮೇಲೆ ಆಗೋದಲ್ಲ. ಅದಕ್ಕೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇಂಥ ಡೋಂಗಿ ಬಾಜಿ, ಇಂಥ ಮೂಢಕ ನಮ್ಮ ನಂಬಿಕೆ ಕಾಯ್ದನ್ನು ಮುಂಜರಿಸಿ ಇವರ ಮೇಲೆ ಕ್ರಮ ಕೈಗೊಂಡು ಇವರ ಮೇಲೆ ಆ್ಯಕ್ಷನ್ ತೊಗೋಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ. ನಾಳೆಯಿಂದ ಮತ್ತೆ ಇಲ್ಲಿ ಏನಪ್ಪ ಅಂತ ನಡೀತಂದ್ರೆ ನಾ ಬಂದು ಇಲ್ಲೇ ಮನೆ ಮಾಡೋನು, ನಾ ಇದೇ ಊರಾಗಿರೋನು ಸಹ. ಇಂಥ ಒಂದು ಏನಂತಾರೆ ಸಣ್ಣ ಸಣ್ಣ ವಿಷಯಗಳಿಗೆ ಯಾರು ಎದೆಗುಂಜಲಾರದೆ ಸವಾಲನ್ನು ಹಾಕಿ ನಮ್ಮಂಥ ಹೋರಾಟಗಾರರಿಗೆ ತಾವು ಕರೆ ಕೊಟ್ಟರೆ ನಾವು ನಿಮ್ಮ ಸಲುವಾಗಿ 24 ತಾಸು ತೊಡೆದಿರ್ತೀವಿ. ನಮ್ಮಂಥ ನೂರಾರು ಜನರು ಅದಾರ, ನಾವು ಒಬ್ಬನಂತಿಲ್ಲ. ಆದರೆ ಇಂಥ ಒಂದು ಕಡೆವಣೆಗೆ ಹಾಕಕ್ಕೆ ತಾವು ಮುಂದಾಗ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ತೀವಿ. ಕೇಸ್ ಕೊಟ್ಟಿದ್ರು ಇಲ್ಲಿ ಏನಪ್ಪ ಅಂದ್ರೆ ಕ್ರಮ ಕೈಗೊಂಡಿಲ್ಲ. ಈಗ ಮುಂದೆ ಅವರು ಕ್ರಮ ಕೈಗೊಂಡಿಲ್ಲ ಅಂದ್ರೆ ನಾವೆಲ್ಲರೂ ಜನರು ಸೇರಿ ಪಾಠ ಕಲಿಸೋಣ.
ಸರ್, ಒಬ್ಬ ಮುಸ್ಲಿಂ.